25ನೇ ತಾರೀಕು ಬೆಳಿಗ್ಗೆ ಸುಮಾರು 10 ಗಂಟೆಗೆ ನಮ್ಮೆಲ್ಲರ ಪ್ರೀತಿಯ ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಕೇಂದ್ರ ಸಚಿವರಾದಂಥ ಕುಮಾರಣ್ಣವರು ಏನಿವತ್ತು ರಾಮನಗರ ತಾಲೂಕು ಬಿಡದಿ ಹೋಬಳಿಯ ಕಂಚುಗಾರನಹಳ್ಳಿ ಮತ್ತು ಬೈರಮಂಗಲ ವ್ಯಾಪ್ತಿಯ ಸುಮಾರು 10,000 ಎಕರೆ ಭೂ ಸ್ವಾಧೀನ ಮಾಡ್ತೀವಿ ಅಂತೇಳಿ ಇನ್ನು ಪ್ರಕ್ರಿಯೆಯನ್ನು ಸರ್ಕಾರ ಮಾಡ್ತಾ ಇದೆ. ಅದರ ವಿರುದ್ಧ ನಮ್ಮ ರೈತರು ಹಲವಾರು ದಿನಗಳ ಕಾಲದಿಂದ ಏನು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಆ ರೈತ ಕುಟುಂಬಗಳಿಗೆ, ರೈತರ ಮಕ್ಕಳ ಭವಿಷ್ಯಕ್ಕೆ, ಆ ರೈತರಿಗೆ ನಾನಿದ್ದೇನೆ, ನಾನು ಇನ್ನು ನಿಮ್ಮ ಪರವಾಗಿ ಹೋರಾಟ ಮಾಡಲು ಜೀವಂತವಾಗಿ ಬದುಕಿದ್ದೇನೆ ಅನ್ನೋದನ್ನ ತಿಳಿಸಲು ಕುಮಾರಣ್ಣವರು ಬರ್ತಾ ಇದ್ದಾರೆ. ಸೊ ಆ ಕಾರ್ಯಕ್ರಮಕ್ಕೆ ಆ ಭಾಗದ ಎಲ್ಲ ರೈತ ಬಂಧುಗಳು ಏನು ಭೂಮಿಯನ್ನು ಕಳ್ಕೊಳ್ತಾ ಇದ್ದಾರೆ, ಎಲ್ಲ ಕುಟುಂಬಸ್ಥರು, ಎಲ್ಲ ತಂದೆ ತಾಯಂದಿರು, ಹಿರಿಯ ಜೀವಗಳು, ಭಾಳಷ್ಟು ಭೂಮಿಯನ್ನು ಭಾಳ ವರ್ಷದಿಂದ ಭೂಮಿಯನ್ನು ಕಾಪಾಡಿಕೊಂಡು ಬಂದಂಥ ಅಜ್ಜ ಅಜ್ಜಂದಿರೇನಿದ್ದಾರೆ, ಮಕ್ಕಳು ಮೊಮ್ಮಕ್ಕಳು ಏನಿದ್ದಾರೆ, ಕುಟುಂಬ ಸಮೇತರಾಗಿ ಎಲ್ಲರೂ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಸೊ ಅವರೆಲ್ಲ ರೈತರುಗಳು ನಮ್ಗೆ ತಿಳಿಸಿದ್ದಾರೆ. ಎಲ್ಲ ಮನೆ ಮಕ್ಕಳೆಲ್ಲ ನಾವು ಸಮೇತ ಕುಮಾರಣ್ಣವ್ರ ಕಾರ್ಯಕ್ರಮಕ್ಕೆ ಬಂದು ನಾವು ಕೇಳ್ಕೊಳ್ತೀವಿ, ಕುಮಾರಣ್ಣವರು ಮುಂದೆ ನಮಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ವಿನಂತಿ ಮಾಡ್ತೀವಿ ಅಂತ. ಸೊ ಹಾಗಾಗಿ ತಮ್ಮ ಮೂಲಕ ನಾನು ರಾಮನಗರ ತಾಲೂಕಿನ ಎಲ್ಲ ರೈತ ಬಂಧುಗಳಿಗೆ, ಎಲ್ಲ ರೈತ ಸಂಘಟನೆಗಳಿಗೆ, ಹಲವಾರು ಕನ್ನಡಪರ ಸಂಘಟನೆಗಳು, ದಲಿತ ಸಂಘಟನೆಗಳು, ಹಲವಾರು ಹೋರಾಟಗಾರರು, ಚಿಂತಕರು ಮತ್ತು ಹಲವಾರು ನಿವೃತ್ತ ಅಧಿಕಾರಿಗಳು ನಮ್ಮ ಹೋರಾಟದಲ್ಲಿ ಏನು ಕೈ ಜೋಡಿಸಿದ್ದಾರೆ, ಹಲವಾರು ಯುವ ಸಂಘಟನೆಗಳು ಎಲ್ಲರೂ ಅವತ್ತು ನಾವು ಅಲ್ಲಿ ಸೇರೋರಿದ್ದೇವೆ. ತಾವು ಮಾಧ್ಯಮದವರು ಇದನ್ನು ಈ ಭಾಗದ ಎಲ್ಲ ಮಹಾಜನತೆಗೆ ತಿಳಿಸಿ, ತಾವು ಕೂಡ ಅವತ್ತು ಸರಿಯಾಗಿ 10 ಗಂಟೆಗೆ ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ಆ ಭಾಗದ ರೈತರ ಪರವಾಗಿ, ಆ ಭಾಗದ ಸಂಘಟನೆ ಪರವಾಗಿ ನಾನು ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಇವತ್ತೇನು ಆ ಭಾಗದಲ್ಲಿ ಎಷ್ಟೇ ನಮ್ಮ ರೈತರು ಜಮೀನು ನಾವು ಬಿಡೋದಿಲ್ಲ, ಜಮೀನು ಕೊಡೋದಿಲ್ಲ, ಯೋಜನೆ ಕೈ ಬಿಡಬೇಕು ಅಂದರೂ ಕೂಡ ಕವಡೆ ಕಾಸಿನ ಕಿಮ್ಮತ್ತನ್ನು ನಮ್ಮ ರೈತರಿಗೆ ಕೊಡದೇನೆ ಇವರು ಈ ಸರ್ಕಾರ, ಈ ಮಂಡ್ಯ ಸರ್ಕಾರ, ನಾವು ಜಮೀನನ್ನು ಕಸ್ಕೊಳ್ತೀವಿ, ನಮಗೆ ನಿಮಗೆ ಯಾವುದೇ ನೀವು ಹೋರಾಟ ಮಾಡಿದ್ರು ನಾವು ಬಿಡೋದಿಲ್ಲ ಅಂತೇಳಿ ದರ್ಪ ದೌರ್ಜನ್ಯ ಮಾಡಿ ಪೊಲೀಸರನ್ನ ಇಟ್ಕೊಂಡು ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳ ಕೈಗೊಂಬೆಗಳಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ರೆವಿನ್ಯೂ ಅಧಿಕಾರಿಗಳನ್ನ ಇಟ್ಕೊಂಡು ಇವತ್ತು ನಮ್ಮ ರೈತರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ನೀವೆಲ್ಲ ಮೊನ್ನೆ ಕೂಡ ಮಾಧ್ಯಮದಲ್ಲಿ ತೋರಿಸಿದ್ದೀರಿ, ಒಬ್ಬ ಶಾಸಕರು ಈ ಭಾಗದ ಜನರು ಬಂದು ಕೇಳುವಂಥ ಪ್ರಶ್ನೆಗೆ ಉಡಾಫೆ ಉತ್ತರವನ್ನು ಕೊಟ್ಕೊಂಡು ನಂದೇನೂ ಇಲ್ಲ, ಸರ್ಕಾರ ತೀರ್ಮಾನ ಮಾಡಿಬಿಟ್ಟಿದೆ, ನೀವು ದುಡ್ಡು ತಗೊಂಡ್ರೆ ತಗೊಳ್ಳಿ, ಬಿಟ್ಟರೆ ಬಿಡಿ ಅನ್ನುವಂಥ ಉಡಾಫೆ ಉತ್ತರವನ್ನು ಕೊಡೋದ್ರ ಮೂಲಕ ನಮ್ಮ ಹೆಣ್ಣು ಮಕ್ಕಳಿಗೆ, ಅವರು ರೈತ ಹೆಣ್ಣು ಮಕ್ಕಳು ಅನ್ನೋದೇನೆ ಒಬ್ಬ ದಾದಾಗಿರಿ ಮಾಡುವಂಥ ಒಬ್ಬ ಇನ್ಸ್ಪೆಕ್ಟ್ರು, ಬಿಡದಿ ಇನ್ಸ್ಪೆಕ್ಟರ್ನ ಇಟ್ಕೊಂಡು ಎಳೆದಾಡಿಸಿ ನಿನಗೆ ಹೊಡಿತೀನಿ, ನೀನು ಶೂ ಕಾಲಲ್ಲಿ ತುಳಿತೀನಿ, ನಿನ್ನ ಒಡೆದು ಜೈಲ್ಗೆ ಹಾಕ್ತೀನಿ ಅಂತೇಳಿ ಅವ್ಯಾಚ ಶಬ್ದಗಳಿಂದ ಬಯಸುವಂಥ ಒಬ್ಬ ಇನ್ಸ್ಪೆಕ್ಟರ್ನ ಇಲ್ಲಿ ಇಟ್ಕೊಂಡು ಇವತ್ತು ಸರ್ಕಾರ ನಡೆಸ್ತಾ ಇದ್ದಾರೆ. ಆ ಪಾಪ ಆ ಇನ್ಸ್ಪೆಕ್ಟರ್ ಬಗ್ಗೆ, ಇನ್ನೂ ಕೆಲವಾರು ಅಧಿಕಾರಿಗಳ ಬಗ್ಗೆ ಭಾನುವಾರ ನಾನು ಕುಮಾರಣ್ಣವ್ರ ಎದುರುಗಡೆನೆ ಆ ಸಭೆಯಲ್ಲಿ ಮಾತನಾಡೋನಿದ್ದೇನೆ. ಇವ್ರು ಏನೇನು ಮಾಡ್ತಾ ಇದ್ದಾರೆ, ಎಲ್ಲಿ ಹಗಲು ದರೋಡೆ ಮಾಡ್ತಾವ್ರೆ, ಎಷ್ಟೆಷ್ಟು ಕೋಟಿ ಇವರು ಲೂಟ್ತಾ ಇದ್ದಾರೆ ಇಲ್ಲಿ ಕುತ್ಕೊಂಡು ಅಂತೇಳಿ ಸವಿಸ್ತಾರವಾಗಿ ನಾನು ಅವತ್ತು ಸಭೆಯಲ್ಲಿ ತಿಳಿಸ್ತೀನಿ. ಸೊ ತಾವೆಲ್ಲ ಬಂದು ಈ ಸಭೆನ ಯಶಸ್ವಿ ಮಾಡಿಕೊಡ್ಬೇಕು. ಅದೇ ರೀತಿ ನಮ್ಮ ಪಕ್ಷದ ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರು ಕೂಡ ಈ ನಮ್ಮ ರೈತರ ಬೆಂಬಲಕ್ಕೆ ಬರಬೇಕು. ನೀವೆಲ್ಲರೂ ಕೂಡ ಬಂದು ನಾವಿದ್ದೇವೆ ಅಂತೇಳಿ ರೈತರಿಗೆ ಆತ್ಮಸ್ಥೈರ್ಯವನ್ನು ಕೊಡುವಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡಬೇಕು ಅಂತೇಳಿ ನಾನು ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.